ಸೊ ದಾರಿಯ ಉದಯ ಜೆ ಡಿ ಎಸ್ಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ನಮ್ಮ ಮುಂದಿನ ಕ್ಷೇತ್ರ ಯಾವುದು ಎತ್ತ ಅಂತ ಹೇಳೋದಕ್ಕೆ ಹೋದರೆ, ಸೊ ಇದು ಕಲರ್ಫುಲ್ ಕ್ಷೇತ್ರ. ಸೊ ಗೂಂಡಾ ಮುಖ್ಯಮಂತ್ರಿಯನ್ನು ಕೊಟ್ಟಂಥ ಕ್ಷೇತ್ರ, ಜೊತೆಗೆ ಒಂದು ಒಳ್ಳೆಯ ಸಾಹಿತಿ ಮತ್ತು ತುಂಬ ಪಾಶಾಗಿ ನಿರ್ದೇಶಕರ ಇರುವಂಥ ಕ್ಷೇತ್ರ. So none other than Hunsur. ಹುಣಸೂರಿನಲ್ಲಿ ಈ ಬಾರಿ ಜನ ಸೂರು ಕಟ್ಟ ಕದ ಕಟ್ಟಿಕೊಳ್ಳುವುದಕ್ಕೆ ಯಾವ ಪಕ್ಷಕ್ಕೆ ಅವಕಾಶ ಮಾಡಿಕೊಡ್ತಾರೆ? ಸೊ this is Karthik ಮೈಸೂರಿಂದ. ಸ್ನೇಹಿತರೆ, as usual it's yours Karthik. ಭಾನುವಾರ ಭಾನುವಾರ ಹಬ್ಬದ ಬಾಡೂಟದ ಶುಭಾಶಯಗಳನ್ನ ಹೇಳ್ತಾ, ಎಲ್ಲರೂ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ನಾಟಿ ಕೋಳಿ, ನಿಮ್ಗೆ ಏನೇನು ಇಷ್ಟವಾದ ಖಾದ್ಯಗಳನ್ನ ತಿಂದು ಭಾನುವಾರ ಹಬ್ಬನ ಆಚರಿಸಿ ಅಂತ ಹೇಳ್ತಾ, ಆ್ಯಸ್ ಯೂಶುವಲ್ ನೆಕ್ಸ್ಟ್ ಕ್ಷೇತ್ರ ಹುಣಸೂರು. ಹುಣಸೂರು ಈ ಬಾರಿ ಯಾರಿಗೆ ಸೂರು, ವೆದರ್ it is J D ಎಸ್ಗ ಅಥವಾ ಕಾಂಗ್ರೆಸ್ಗ? So once again it is a colourful ಕ್ಷೇತ್ರ, ಗೂಂಡಾ ಮುಖ್ಯಮಂತ್ರಿನ ಕೊಟ್ಟಂಥ ಕ್ಷೇತ್ರ. And then Hunsur Krishnamurthy and then Dwarakish. So colourful ಕ್ಷೇತ್ರದಿಂದ ಕಲರ್ಫುಲ್ ಜನಗಳು ಬಂದಿದ್ದಾರೆ ಅಂತ ಹೇಳ್ತಾ, ಆ್ಯಸ್ ಯೂಶುವಲ್ ಇಲ್ಲಿ ಯಾರ್ಯಾರೆಲ್ಲ ಎಮ್ ಎಲ್ ಎ ಆಗಿದ್ರು, ಏನು ಎತ್ತ ಒಂದು ಸಲ ನೋಡ್ಬಿಡೋಣ ಸ್ನೇಹಿತರೆ. ಸ್ನೇಹಿತರೆ, ಈ ಕ್ಷೇತ್ರ ಐವತ್ತೇಳರಲ್ಲಿ ಐವತ್ತೆರಡರಿಂದ ಚಾಲ್ತಿಲಿದೆ. ಐವತ್ತೆರಡು, ಐವತ್ತೇಳು, ಅರವತ್ತೆರಡು, ಅರವತ್ತೇಳು. So D Devaraja Arasu M L A ಆಗಿರ್ತಾರೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ಸೊ ಗೂಂಡಾ ಮು ಗೂಂಡಾ ಮುಖ್ಯಮಂತ್ರಿ. ಸೊ ಅವಾಗ ಇಲ್ಲಿ ಸತತವಾಗಿ ನಾಲ್ಕು ಬಾರಿ ಆಯ್ಕೆ ಆಗ್ತಾರೆ. ತದನಂತರದಲ್ಲಿ ಎಪ್ಪತ್ತೆರಡಕ್ಕೆ ಇವ್ರಿಗೆ ಟಿಕೆಟ್ ಕೊಡೋದಿಲ್ಲ. ರಾಜ್ಯದಾದ್ಯಂತ ನೀನು ಓಡಾಡಪ್ಪ, ಗೂಂಡಾ ರಾಜ್ಯ ಮಾಡು ಅಂದ್ಬಿಟ್ಟು ಕರಿಯಪ್ಪ ಗೌಡ ಎಮ್ ಎಲ್ ಎ ಆಗ್ತಾರೆ. ತದನಂತರದಲ್ಲಿ ಒನ್ಸ್ ಅಗೈನ್ ಬೈ ಎಲೆಕ್ಷನ್ ಅಂದರೆ ಅವ್ರಿಗೆ ರಾಜೀನಾಮೆ ಕೊಡಿಸಿ ಗೂಂಡಾ ಮುಖ್ಯಮಂತ್ರಿನ ಗೂಂಡಾ ರಾಜ್ಯದ ಥರ ಆಗಲಿ ಅಂತ ದೇವರಾಜ ಅರಸು ಮತ್ತೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿಂದ ಗೆಲ್ತಾರೆ. ಸೊ ಸ್ನೇಹಿತರೆ, ತದನಂತರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟು D Devaraja Arasu, and then ಇವರ ಮಗಳು ಎಂಬತ್ತ್ಮೂರು Chandraprabha Arasu, and then H L ತಿಮ್ಮೇಗೌಡರು. ಸೊ ಆವಾಗ ಜನತಾ ಪಕ್ಷ ಅಂದರೆ ಎಂಬತ್ತ್ಮೂರು, ಎಂಬತ್ತೈದು ಎರಡು ಬಾರಿ. ತದನಂತರದಲ್ಲಿ ಒನ್ಸ್ ಅಗೈನ್ ಚಂದ್ರಪ್ರಭಾ ಅರಸು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. Then ಸಾವಿರದ ಒಂಬೈನೂರ ತೊಂಬತ್ತೊಂದು ಚಿಕ್ಕಮಾದು ಎಸ್, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸು. ಅಂದರೆ ಅಲ್ಲಿ ಬೈ ಎಲೆಕ್ಷನ್ ನಡೆಯುತ್ತೆ, ಚಂದ್ರಪ್ರಭಾ ಅರಸು ಮೇ ಎಂ ಪಿ ಆಗಿ ಹೋಗ್ತಾರೆ. ಸೊ ಹಾಗಾಗಿ ತದನಂತರದಲ್ಲಿ ತೊಂಬತ್ನಾಲ್ಕು ಮೊದಲನೇ ಬಾರಿ ಭಾರತೀಯ ಜನತಾ ಪಕ್ಷ ಬಾವುಟ ಹಾರಿಸುತ್ತೆ, ನನ್ ಅದರ್ ದ್ಯಾನ್ ಕುರುಬ ನಾಯಕ ಸಿ ಎಚ್ ವಿಜಯ್ ಶಂಕರ್. ತದನಂತರದಲ್ಲಿ ದಮ್ಮು ತಾಕತ್ತು ಇರೋವಂಥ ಶಾಸಕರು ಜಿ ಟಿ ದೇವೇಗೌಡರು ಸಾವಿರದ ಒಂಬೈನೂರ ತೊಂಬತ್ತೆಂಟು ಬೈ ಎಲೆಕ್ಷನ್, ಅಂದರೆ ವಿಜಯ್ ಶಂಕರು ತೊಂಬತ್ತೊಂಬತ್ತರಲ್ಲಿ ಇದು ಲೋಕಸಭೆಗೆ ಹೋಗ್ತಾರೆ, ಬೈ ಎಲೆಕ್ಷನ್ ಆಗುತ್ತೆ. ಸೊ ದಮ್ಮು ತಾಕತ್ತು ಇರುವಂಥ ಶಾಸಕರು ಅವಾಗ ಪಾದಾರ್ಪಣೆ ಮಾಡ್ತಾರೆ. ತದನಂತರದಲ್ಲಿ ಮತ್ತೊಮ್ಮೆ ವಿ ಪಾಪಣ್ಣ, ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂಥವರು, ಭಾರತೀಯ ಜನತಾ ಪಕ್ಷ.
ಸೊ ಇವ್ರು ಬರ್ತಾರೆ. ಒನ್ಸ್ ಅಗೇನ್ ಎರಡು ಸಾವಿರದ ನಾಲ್ಕು ದಮ್ಮು ತಾಕತ್ತು ಇರೋ ಶಾಸಕ ಜಿ ಟಿ ದೇವೇಗೌಡರು, ಭಾರತೀಯ ಜನತಾದಳ. And then once again Congress H P Manjunath ಎರಡು ಸಾವಿರದ ಎಂಟು ಹದಿಮೂರು. And then once again Adagur H Vishwanath ಎರಡು ಸಾವಿರದ ಹದಿನೆಂಟು ನಮ್ಮಲ್ಲಿ ಬಂದು ಆಶ್ರಯ ತಗೊಂಡು ಬೆನ್ನಿಗೆ ಚೂರಿ ಹಾಕಿ ಹೋದಂಥ ಒಬ್ಬ ಕುರುಬ ನಾಯಕ. ತದನಂತರದಲ್ಲಿ ಎಚ್ ಪಿ ಮಂಜುನಾಥ್ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಒನ್ಸ್ ಅಗೈನ್ ಬೈ ಎಲೆಕ್ಷನಲ್ಲಿ ಗೆಲ್ತಾರೆ. ಈಗ ಹಾಲಿ ಶಾಸಕರು ಯಾರಪ್ಪ ಏನು ಅಂದರೆ ನಮ್ಮ ಹೆಮ್ಮೆಯ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ ಜಿ ಟಿ ದೇವೇಗೌಡರು ಸುಪುತ್ರ ಜಿ ಟಿ ಹರೀಶ್ ಗೌಡರು. ಸೊ ಸ್ನೇಹಿತರೆ, ಇಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಇರುವಂಥ ಕ್ಷೇತ್ರ. ಆದರೂ ಕೂಡ ದುರದೃಷ್ಟ ನೋಡಿ, ಒಕ್ಕಲಿಗರದು ಅಥವಾ ಒಳ್ಳೆತನನೋ ಒಳ್ಳೆ ಮನಸ್ಸೋ ಗೊತ್ತಿಲ್ಲ, ಗೂಂಡಾ ಮುಖ್ಯಮಂತ್ರಿನ ಇಲ್ಲಿ ಸತತವಾಗಿ ಆರು ಬಾರಿ ಆಯ್ಕೆ ಆದರು. ತದನಂತರದಲ್ಲೂ ಮಗಳನ್ನ ಎರಡು ಬಾರಿ ಆಯ್ಕೆ ಆದರು. ಸೊ ಒಕ್ಕಲಿಗರು ಅಂತ ವಿಷಯಕ್ಕೆ ಬಂದರೆ ತಿಮ್ಮೇಗೌಡರು ಆ್ಯಂಡ್ then G T ದೇವೇಗೌಡರು ಆ್ಯಂಡ್ then ಪಾಪಣ್ಣವರು ಆ್ಯಂಡ್ then ಈಗ ಹರೀಶ್ ಗೌಡರು. ಸೊ ಹರೀಶ್ ಗೌಡರು ಈಗ ಆಗಿದ್ದಾರೆ. ಪ್ರಸ್ತುತವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಹರೀಶ್ ಗೌಡರು ಆಗಿದ್ದಾರೆ. ಸೊ ಹುಣಸೂರಲ್ಲಿ ಮುಂದಿನ ಕತೆ ಏನು, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಹರೀಶ್ ಗೌಡರು ಏನಾರು ಕಾಂಗ್ರೆಸ್ಗೆ ಹೋದರೆ ಅವ್ರ ಅಪ್ಪನ, ಬಟ್ ಇವತ್ತವರೆಗೂ ಅವರು stand by J D S ಅಂತ ಇದ್ದಾರೆ. ಒಂದು ವೇಳೆ ಹರೀಶ್ ಗೌಡರು ಕಾಂಗ್ರೆಸ್ಗೆ ಹೋದರೆ ಅಲ್ಲಿ ಅನಿಲ್ ಚಿಕ್ಕಮಾದು ಅವರ ತಂಗಿ ಕೂಡ ಜೆ ಡಿ ಎಸ್ಗೆ ಇದ್ದಾರೆ. ತದನಂತರದಲ್ಲಿ ಕಾವೇರಿ ಹಾರ್ಟ್ ಸ್ಪೆಷಲಿಸ್ಟ್ ಆದಂಥ ಇವರು ವಿಜಯ್ ಕುಮ್ ವಿಜಯ್ ಕುಮಾರ್ ಅವರು ಕೂಡ ಪಕ್ಷದಲ್ಲಿದ್ದಾರೆ. ಅವರು ಕುರುಬರು. ಸೊ ಬಂಡಪ್ಪ ಕಾಶಂಪುರ್ ಅಳಿಯ. ಸೊ ಏನು ಎತ್ತ ಅಂದರೆ ಜಿ ಟಿ ಹರೀಶ್ ಗೌಡರು ತಕ್ಕ ಮಟ್ಟಿಗೆ ಕೆಲಸಗಳನ್ನ ಮಾಡ್ಕೊಂಡು ಜನಗಳಿಗೆ ಸಿಗುವಂಥ ಶಾಸಕ. ತನ್ನ ತಂದೆಯ ಒಂದು ಪ್ರಭಾವದಿಂದನೂ ಸಹ ಅವ್ರಿಗೆ ಹೆಲ್ಪ್ ಆಗಿದೆ. ಬಟ್ ಗೆದ್ದಿರೋದು ಬರೀ ಕೇವಲ ನಾಲ್ಕು ಸಾವಿರ ಮತಗಳಿಂದ, ಅದು ಯಾವ ಲೆಕ್ಕನೂ ಅಲ್ಲ, ಬಟ್ ಗೆಲುವು ಗೆಲುವೇ. ಆದರೆ ಒಂದು ಇಲ್ಲಿ ಒಕ್ಕಲಿ ಒಕ್ಕಲಿಗರ ಓಟೆ ನಿರ್ಣಾಯಕ. ಸೊ ಕೆಲಸ ಮಾಡಿದಾರೆ ಹರೀಶ್ ಗೌಡರು ಅಂದರೆ ಖಂಡಿತವಾಗಿ ಮಾಡಿದ್ದಾರೆ. ಸೊ ಜನತೆ ಸೂರು ಯಾರಿಗೆ ಕೊಡ್ತಾರೆ ಅಂತ ಅಂದರೆ ಹುಣಸೂರಲ್ಲಿ ಯಾರೇ ನಿಂತರೋ ಅದು ಜೆ ಡಿ ಎಸ್ನೇ ಗೆಲುವು. ಸೊ ನಮ್ಮ ನಮ್ಮಲ್ಲಿದ್ದಂಥ ಗೊಂದಲದಿಂದ ಅಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿ ಗೆದ್ದಿರ್ಬೋದು. ಬಟ್ ಈಗ ಎನ್ ಡಿ ಎ ಅಭ್ಯರ್ಥಿ ಆಗಿರೋದ್ರಿಂದ ಬಿ ಜೆ ಪಿಯವ್ರ ಸಪೋರ್ಟು ಕೂಡ ಜೆ ಡಿ ಎಸ್ಗೆ ಬರುತ್ತೆ. ಹಾಗಾಗಿ ಜಿ ಟಿ ಹರೀಶ್ ಗೌಡ ಅವರ ಗೆಲುವು ಸುಲಲಿತ. ಆದರೆ ಇಲ್ಲಿ ಪ್ರಶ್ನೆಗಳೇನು ಅಂದರೆ ಜಿ ಟಿ ಹರೀಶ್ ಗೌಡರು ಇಲ್ಲೇ ಇರ್ತಾರಾ ಅಥವಾ ಮೈಸೂರಿನ ಚಾಮರಾಜ ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿ ಆಗ್ತಾರಾ ಅಥವಾ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ವಲಸೆ ಬರ್ತಾರಾ, ಇದೆಲ್ಲ ಗೊಂದಲ ಇದೆ. ಅದಕ್ಕೆ ಹರೀಶ್ ಗೌಡ್ರೆ ಕ್ಲಾರಿಟಿ ಕೂಡ ಕೊಟ್ಟಿದ್ದಾರೆ. ಇವತ್ತಿನ ಮಟ್ಟಕ್ಕೆ ಹರೀಶ್ ಗೌಡ್ರೆ ಕ್ಯಾಂಡಿಡೇಟು ಅಥವಾ some X Y Z candidate ಆದ್ರೂ ಅಲ್ಲಿ ಗೆಲ್ಲುವಂಥ ಅಲ್ಲಿ ಗೆಲ್ಲುವಂಥ ಪಕ್ಷ ಜೆ ಡಿ ಎಸ್ಸು. ಜನ ಅಲ್ಲಿ ಯಾರಿಗೆ ಸೂರು ಕಟ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂದರೆ the that is none other than J D S. So ಈ ಕ್ಷೇತ್ರದ ಮೇಲೆ ನಮ್ಮ ಹೆಮ್ಮೆಯ ರೇವಣ್ಣ, ಪ್ರಜ್ವಲ್ ರೇವಣ್ಣ, ರೇವಣ್ಣ ಅವರ ಪುತ್ರ ಅವರು ಕೂಡ ಕಣ್ಣಾಕಿದ್ರು. ಅದ ಆ ಒಂದು ಎಲೆಕ್ಷನಲ್ಲಿ ನಮ್ಮ ಕುಮಾರಸ್ವಾಮಿ ಅವರು ಭಾಳ ಮುತ್ತುರತ್ನ ಅಂತ ಅಡಗೂರು ಎಚ್ ವಿಶ್ವನಾಥ್ಗೆ ಟಿಕೆಟ್ ಕೊಟ್ಟರು. ಅವನು ಆಮೇಲೆ ಚಾಕು ಹಾಕಿ ನಮಗೆ ಬ್ಯಾಕ್ ಸ್ಟಬ್ ಮಾಡಿ ವಲಸೆ ಹಕ್ಕಿಯಾದ ಹಳ್ಳಿ ಅಕ್ಕಿ. ಇರಲಿ, ಅದೆಲ್ಲ ಒಂದು. ಬಟ್ ಒಕ್ಕಲಿಗರ ಪ್ರಾಬಲ್ಯ ಇರುವಂಥ ಹುಣಸೂರು ನಮ್ಗೆ ನಮಗೆ ಜಯ, ಜೆ ಡಿ ಎಸ್ಗೆ ಜಯ, J D S J D S ಗೆಲುವು ಖಚಿತ. ಸೊ ಗೊಂದಲಗಳು ಕೆಲವೊಂದು ಇದ್ದಾವೆ, ಅದು ಮುಂದಿನ ದಿನಗಳಲ್ಲಿ ಸರಿ ಹೋಗ್ಬೋದು. ಆದರೆ G T Harish Gowda simple man, ಎಲ್ರಿಗೂ ಕೈಗೆ ಸಿಗ್ತಾರೆ, ಕೆಲಸಗಳಾಗ್ತವೆ, ಒಳ್ಳೆ ಆರ್ಥಿಕವಾಗೂ ಚೆನ್ನಾಗಿ ಬೆಳೆದಿದ್ದಾರೆ. ಸೊ ಆಮೇಲೆ ಲೋಕಲ್ ಎಲೆಕ್ಷನ್ಸ್ ಅಂದರೆ ಸೊಸೈಟಿ ಎಲೆಕ್ಷನ್ಸ್ಗಳಾಗಿರ್ಬೋದು, ಸಹಕಾರ ಸಂಘಗಳಾಗಿರ್ಬೋದು, ಎಲ್ಲವನ್ನು ಗೆದ್ಕೊಬಂದಿದ್ದಾರೆ. ಬೈ ಎಲೆಕ್ಷನ್ಗಳು ಲೋಕಲ್ ಆಗಿ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಎಲ್ಲವನ್ನು ಜಯಿಸಿದ್ದಾರೆ. So there is a no space for Congress. So ಹಾಗಾಗಿ ನಮಗೆ J D S and then Hunsur is for J D S ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಅಂತ ಹೇಳ್ತಾ, as usual it's yours Karthik, ಮೈಸೂರಿಂದ. ನಮಸ್ಕಾರ.